ಮಹನೀಯರೆಲ್ಲರೂ ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದೀರಿ, ಅವರಿಗೆ ಮನಸ್ಪೂರ್ವಕವಾದ thanks ಹೇಳಕ್ಕೆ ಇಷ್ಟಪಡ್ತೀವಿ ತಂಡ. ಮತ್ತು ಇವತ್ತಿನ ಕಾರ್ಯಕ್ರಮ ತುಂಬಾ ಇನ್ಫಾರ್ಮಲ್ ಆಗಿರಲಿ ಅಂತ, ಯಾರು ಏನು ಡಿಸೈನ್ ಮಾಡಿಲ್ಲ, ಪ್ಲಾನ್ ಮಾಡ್ಕೊಂಡಿಲ್ಲ, ಕ್ಯಾಶುವಲ್ ಆಗಿ ಏನು ಅನ್ಸುತ್ತೆ ಸತ್ಯವಾಗಿ ಮಾತಾಡೋಣ, ಏನಿದೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಯಾಕೆಂದ್ರೆ ಕನ್ನಡದ ನಮ್ಮ ಮೊದಲ ಹಾಡು, ರಂಗನಾಯಕ ಚಿತ್ರದ ಮೊದಲ ಹಾಡು ಗಾಳಿ ತಂಗಾಳಿ ಕನ್ನಡ ಮಾತಾಡೆ, ಆರ್ಗ್ಯಾನಿಕ್ ಆಗಿ ಆರು ಲಕ್ಷ ದಾಟಿದೆ. ಇವತ್ತಿನ ದಿನಗಳಲ್ಲಿ ನೂರು ಕೋಟಿ ಏನೋ hundred million two hundred million ಅಂತೆಲ್ಲ ಕಾಸು ಕೊಟ್ಟು ಮಾಡಿಸ್ಬೋದು. ನಾನು ಆ ಕೆಲಸಕ್ಕೆ ನಾವು ಹೋಗಿಲ್ಲ. ಹಾಡು ತನ್ನ ಸ್ವ ಸಾಮರ್ಥ್ಯದಿಂದ ತುಂಬಾ ದೊಡ್ಡ ಯಶಸ್ಸನ್ನ ಪಡೆದಿದೆ. ಅವರೆಲ್ಲ ಥಿಯೇಟರ್ ಬರೋರು. ಆ ಲೆಕ್ಕದಲ್ಲಿ ಮೋಸ್ಟ್ಲಿ ವಿಖ್ಯಾತ್ಗೆ ಇಡಿ ರೈಡ್ ಬರುತ್ತೆ, ಅಷ್ಟೋ ಜನ ಥಿಯೇಟರ್ಗೆ ಬಂದ್ರೆ ನಮ್ಮ ನಿರ್ಮಾಪಕ ವಿಖ್ಯಾತ್. ಸೊ ಹಾಗೆ ಕ್ಯಾಶುವಲ್ ಆಗಿ ಮಾತಾಡ್ತಾ ಹೋಗೋಣ, ಕೆಲವ್ರನ್ನ ನಿಲ್ಸ್ಕೊಳ್ಳೇಬೇಕಿದೆ. ಹಾಗಾಗಿ ಮತ್ತು ಇವತ್ತು ನಮ್ಮ ಹಾಡನ್ನು ರಿಲೀಸ್ ಮಾಡೋಣ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಸೇರಿದ್ದೀವಿ. ಮೊಟ್ಟ ಮೊದಲಿಗೆ ಈ Jaggesh ಮತ್ತು Jaggesh ಸರ್, ನವರಸ ನಾಯಕ Jaggesh ಸರ್ ಮತ್ತು ನನ್ನ ಒಂದು ಕಾಂಬಿನೇಷನ್ ಅಂತ ಅನ್ನೋದನ್ನ ಸ್ವಲ್ಪ ದೊಡ್ಡದಾಗೆ ನೋಡ್ತು ಗಾಂಧಿನಗರ ಮತ್ತು ಮಾರ್ಕೆಟ್. ಹೇಗೆ ಅಂದ್ರೆ ನಾವು ಅದಕ್ಕೆ ಜೋಕ್ ಮಾಡ್ತಾ ಇರ್ತೀವಿ. ಏನಂದ್ರೆ ಹಿಂದೆ ಒಂದು ಮಠ ಅಂತ ಒಂದು ಸಿನಿಮಾ ಮಾಡಿದಾಗ Jaggesh ಅವರ ಮೀಸಿ ಎಲ್ಲ ತೆಗೆಸಿ ಅವರ ಅವರಲ್ಲಿ ಏನು ಟ್ಯಾಲೆಂಟ್ ಇದೆ ಅದೆಲ್ಲ ಹೀರ್ಬೇಕು ಅನ್ನೋ ರೇಂಜ್ಗೆ ಕೂತ್ಕೊಂಡು ಕೆಲಸ ಮಾಡಿದ್ರು. ಅದಾದ್ಮೇಲೆ ಅವರು ತುಂಬಾ ಆಕ್ಟಿವ್, Jaggesh ಅವರು ತುಂಬಾ ಆಕ್ಟಿವ್. ನೋಡ್ತಾ ಇದ್ದೀರಿ, ಅವ್ರು ಟ್ರಾವೆಲ್ ಬೆಳೀತಾ ಇದ್ದಾರೆ. ಆತ ಆತನ ಸೋಂಬೇರಿಯಾಗಿ ತೋರಿಸ್ಬೇಕು ಅನ್ನೋ ಒಂದು ಚಾಲೆಂಜು. ಎಂತ ಅಂದ್ರೆ ಹಡ ಸೋಂಬೇರಿ. ಸೊ ಅದನ್ನ ಎಲ್ಲಿ ಕೂರಿಸ್ಕೊಂಡು ಮಾಡಿದ್ರು ನಾನು ಹೇಳ್ತೀನಿ, ನಾನು ಪ್ರೀತಿಯ ತುಂಬಾ ನಾನು ಗೌರವಿಸುವಂತಹ ಆ, ಕಲಾವಿದರು Jaggesh ಅವರು. ಒಂದು ಚಪ್ಪಾಳೆ ಕೊಡ್ಬೋದ್ರಯ್ಯ, ನಮ್ಮ ಟೀಮಲ್ಲಿ ಅವ್ರು ಹೊಡಿರಯ್ಯ. ಹಾ, ಏನೋ ಮುಜುಗರ ಮುಡಿಗೆ ಮುಡಿ ಮಂತ್ಗೆ ತರ ವಂಡರ್ಫುಲ್ ಆರ್ಟಿಸ್ಟ್ ಅವರು. ನೋಡುವಾಗ ನಾನು ರಂಗನಾಯಕ, ನಾನು ಅವರು ಕೆಲವು ಸಭೆಯಲ್ಲಿ ದೀಪ ಹಚ್ತೀವಿ, ಸಾರಿ, ಆಗ ಕೂತ್ಕೊಂಡಾಗ ಅವರು ಒಂದು ಚೇಷ್ಟೆ ಮಾಡಿದ್ರು, ಒಂದು ರಂಗಗೀತೆ ಹಾಡಿದ್ರು ಅವ್ರ ಸ್ಟೈಲಲ್ಲಿ. ನಾನು ಮಾಡ್ಸಲ್ಲ ಅವರು ಅದು ನೋಡ್ತಿದ್ದಂಗೆ ನನಗೆ ಅಣ್ಣ ಇಷ್ಟು ಸಖತ್ತಾಗಿದೆ, ಸ್ಕ್ರೀನ್ ಮೇಲೆ ಬರಬೇಕು ಅಂತ. ಇದು ಮಂಜುನಾಥ್ ಎಲ್ಲ ಆದಾಗ ಅದಕ್ಕೆ ಒಂದು ಅವಕಾಶ ಬರಬೇಕು, ಕರೆಕ್ಟಾಗಿ ಕೂತ್ರೆ ನಿಮ್ಮನ್ನು ಕೂರಿಸ್ತೀನಿ ಇದಕ್ಕೆ ಆ ಪಾತ್ರಕ್ಕೆ, ಅಲ್ಲಿವರೆಗೂ ಸ್ವಲ್ಪ ಕಾಯೋಣ ಅಂತ. ಅದು ಕಾಯ್ತಾ ಕಾಯ್ತಾ ಹತ್ತು ಹನ್ನೆರಡು ವರ್ಷ ಆಗೋಯ್ತು, ಹದಿಮೂರು ಹದಿನಾಲ್ಕು ವರ್ಷ ಆಗೋಯ್ತು. ನಮಗೆ ಅದು ಆ ಪಾತ್ರಕ್ಕೆ ಆ ಕಥೆಗೆ ಒದಗಿ ಬರಲಿಲ್ಲ. ಮತ್ತೆ ಏನೋ ಒಂದು ಮಾಡ್ಬಿಡ್ಬಹುದು, ಮಾಡಿ ಅದರ ಸಂಬಂಧ ಆ ಕಾಂಬಿನೇಷನ್ ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನೋ ಒಂದು ಎಚ್ಚರಿಕೆಯಲ್ಲಿ ನಾವು ಆ, ಕಾಯಬೇಕಾಗಿ ಬಂತು. ಇವತ್ತು ದಿನ ಬಂದಿದೆ ಅದರ ಎರಡನೇ ಹಾಡನ್ನ ನೋಡೋದು. ಅದಕ್ಕೆ ಮುಂಚೆ ಯೂಶುವಲಿ ಒಂದು ಕಾರ್ಯಕ್ರಮ, ಈ ತರದ ಕಾರ್ಯಕ್ರಮಗಳಾದ್ರೆ, ಕೀರ್ತಿ ನಾರಾಯಣ ನಮಸ್ಕಾರ, ಏನು ಕಾಂಟ್ರವರ್ಸಿಗ ಇಲ್ಲ ಮಾಡೋಣ ಆಮೇಲೆ, ಓಕೆ.
ಯೂಟ್ಯೂಬರ್ ಏನಾದ್ರು ಉಲ್ಟಾ ಪುಟ್ಟ ಹೊಡೆದ್ರೆ ಇದಾಕ್ಬಿಡ ಅಲ್ಲೇ ಅಂತ ಅಲ್ಲಿ ಹಾಕೊಂಡು ಖರಾಬಾಗಿ ಬರೆದ್ಬಿಟ್ಟು ನಮ್ಮ ಹೆಸರುಗಳೆಲ್ಲ ಕೆಡಿಸಿ ಏನೇನಾಗುತ್ತೋ ಒಂದಿಷ್ಟು ವ್ಯೂ ಬಂದ್ಬಿಟ್ಟು ಯೂಟ್ಯೂಬ್ ಇಂದ ಒಂದ್ ಲಕ್ಷ ಬಂದ್ಬಿಟ್ರೆ ಹಬ್ಬ ನಮ್ಮ ಜೀವನ ನೆಮ್ಮದಿ ಸಾರ್ಥಕ ಅಂತ. ನಾನು ಅವ್ರದ್ದು ಇಂಟರ್ವ್ಯೂ ಕೊಟ್ಟೆ, ಅದ್ರಲ್ಲಿ ಹೇಳಿದೆ, ಅಕಸ್ಮಾತ್ ನನ್ನ ಮಗು ಏನಾರು ಹುಟ್ಟಿದ ಮಗು ಏನಾಗ್ತಿದೆ ಯೂಟ್ಯೂಬರ್ ಅಂತಂದ್ರೆ ಕತ್ತರಿಸಿ ಸಾಯಿಸ್ಬಿಡ್ತಿದ್ದೆ ನಾನು ಅಂತ. With all love due respect YouTube YouTube ಇಂದ ಪ್ರಪಂಚ ಪೂರ್ತಿ ತಲುಪ್ತಾ ಇದೆ ನಮ್ಮ ಹಾಡುಗಳು, ನಮ್ಮ ವಿಚಾರಗಳು, ನಮ್ಮ ಟ್ಯಾಲೆಂಟು, ಪ್ರತಿಭೆ, ಮತ್ತೊಂದು ಮತ್ತೊಂದು. ಹಾಗೆ ಈಗ ಒಂದು ಕಾರ್ಯಕ್ರಮ ಅಂತಂದ್ರೆ ಫಸ್ಟು ಜ್ಯೋತಿ ಬೆಳಗಬೇಕು ಅಂತ. ಆ ಕಾರ್ಯಕ್ರಮದ ಫಸ್ಟ್ ಶೀರ್ಷಿಕೆ, ಸರ್ ಯಾರು ನಡ್ಸ್ಕೊಡ್ತಾರೋ ಅವ್ರು ಚಪ್ಪಲಿ ಬಿಡ್ಬೇಕು ಸರ್ ಅಂತ ಬಿಟ್ಬಂದ್ಬಿಟ್ಟೆ. ಅದು ಒಂದು ಶಾಸ್ತ್ರೀಯವಾದ ರೂಲ್ಸ್ ಮಾಡ್ಕೊಂಡೆ. ಹೊಡಿಬೋದು ಹೊಡಿಬೋದು. ಏ ಚಂದ್ರ, ನಿಮ್ಗೆ ಅದೇ ಕೆಲಸ. ಏನ್ ಗೊತ್ತೇನಾ, ನಮ್ಮ ಆರ್ಟಿಸ್ಟ್ ಅವ್ನು ಚಂದ್ರಮೋಹನ್ ಅಂತ, ನಿಂದು ಏನಂದ್ರೆ ಆ ಥರ ಏನೋ ಪಂಚ್ ಬಂದಾಗ ಒಂದ್ಸತಿ ಹೊಡಿ ಮಿಕ್ಕ ಹೊಡ್ಕೋತಾರೆ. ಫಾಲೋ ಮಾಡು, ಬದುಕಿ ಲೈಫಲ್ಲಿ ಶುರು ಮಾಡು, ಫಾಲೋ ಮಾಡ್ತಾರೆ. ಎಸ್, ಅವರು ಚಂದ್ರಮೋಹನ್. ಆ, ಇದು ಮತ್ತು ನಾವಿಲ್ಲಿ ನಾನು ಹೇಳಿದೆ, ದೀಪ ಹಚ್ಚೋದು, ಅದಕ್ಕೆಲ್ಲ ಸ್ಟೆಪ್ ಇದು ಅಂತೆಲ್ಲ, ಮತ್ತೆ ಅದನ್ನು ಕ್ಲಿಯರ್ ಮಾಡಿಸಿ ಟೈಮ್ ವೇಸ್ಟ್ ಆಗುತ್ತೆ ಬೇಡ, ಫಟಾಫಟ ಅಂತ ಆಗಬೇಕು. ಇದು ತುಂಬಾ ಫಾಸ್ಟ್ ಯುಗದಲ್ಲಿ ನಾವು ಬದುಕಿದ್ದೀವಿ. ಮತ್ತು ಹಾಗಾಗಿ ನಾನು ಇವತ್ತಿನ ಮ್ಯಾನ್ ಆಫ್ the match ಅಂತ ಕರಿತೀನಿ ಅನೂಪ. ಸಮಸ್ಯೆ ಅಂತ ಅದು ಎಲ್ರಿಗೂ. ಅನೂಪು, ನಮ್ದು ಅನೂಪದು ದೊಡ್ಡ ಟ್ರಾವೆಲ್. ಅದು ಹೇಳಕ್ಕೆ, ಅದೆಲ್ಲ ಹೇಳಕ್ಕಿಂತ ಮುಂಚೆ ಮುಖ್ಯವಾಗಿ ದೀಪ ಹಚ್ಚಿಸ್ತೀನಿ ನೋಡಿ. ಅನೂಪ, ದೀಪ ಬೆಳಗ್ಬೇಕು, ದೀಪ ಬೆಳಗ್ದಂಗೆ ಆಗಬೇಕು, ಆ ಶಕ್ತಿ ನಿಮಗೆ ತಗೊಳ್ಳಿ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ನಂದಿಸುವುದು ಬಹಳ ಸುಲಭವೋ ಹೇ ಮಾನವ, ಆನಂದಿಸುವುದು ಬಹಳ ಕಠಿಣವೋ ಹೇ ದಾನವ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
Thank you ಅನೂಪ. ಅನೂಪ ಇಲ್ಲೇ ಇರ್ಬೇಕು, ಎಲ್ಲೂ ಹೋಗ್ಕೂಡ್ದು. ಇದು ನೋಡಿ, ಇನ್ಫಾರ್ಮಲ್ ಅಂದ್ರೆ ಎಷ್ಟು ಇನ್ಫಾರ್ಮಲ್ ಆಗುತ್ತೆ ಹೆಂಡತಿ ಮಕ್ಳು ಬರೋ ಟೈಮ್ಗೆ. ಅಲ್ಲ, ಇನ್ನೂ ಮಜಾ ಕೇಳಿ, ನನ್ನ ಮಗಳ ಹೆಸರು ನಗು ಅಂತ, ಅವಳ ಹೆಸರು ನಗು ಅಂತ. ಯಾಕೆ ಅಂದ್ರೆ ಯಾರೇ ಕೇಳಿದ್ರು ಅಪ್ಪ ಏನ್ ಮಾಡ್ತಿದ್ದ ಅಂತ ಮುಂದೆ ಯಾವ ತರ ಸತ್ ಮೇಲೆ ಕೇಳ್ತಾರಲ್ಲ, ನಗು ಹುಟ್ಟಿಸ್ತಿದ್ದ ಅಂತ ಹೇಳಿ. ಆ ಮಗಳು ಗಾಳಿ ತಂಗಾಳಿ ಬರ್ತಿದ್ದಾರಪ್ಪ, ಯಾರು ಬರ್ತಿದ್ರು? ಅಪ್ಪ ಅವರು. ಅನುಪಮ ಹಾಡಿದ್ರು. ಅಲ್ಲ, ಅದಲ್ಲ, ಅಲ್ಲಿ ವಿಚಾರ ಏನಂದ್ರೆ, ಮೇಡಮ್ ಕೇಳಿದೆ, ಮಗುನ್ ಕರ್ಕೊಂಡು ಕರೆಕ್ಟ್ ಟೈಮ್ ಬರ್ರಿ, ಲೇಟ್ ಮಾಡ್ಬಿಡಿ, ದೊಡ್ಡಮ್ಮನ ಪರಿಚಯ ಮಾಡಿಸ್ಬೇಕು ಅಂತ. ನಮಸ್ಕಾರ ಹೇಳ್ರಿ. Banner one, banner two, banner three ಅಂತ ನಮ್ದೇ ಬ್ಯಾನರ್ ಅಲ್ಲಿ ಅದೇ ಹೇಳ್ತೀನಿ, ಯಾರ್ಯಾರು ತುಂಬಾ ಲೈನ್ ಹೊಡೆದ್ರು ಸಿನಿಮಾ ಮಾಡೋದು ಬೇಡ ಕಣಯ್ಯ ಅಂತ. ಜೊತೆಲಿ ಇದ್ದಂಗೆ ಆಗತ್ತೆ, ಸಿನಿಮಾ ಕೆಲಸ ಮಾಡ್ದಂಗೆ ಆಗತ್ತೆ, ಸಂಪಾದನೆ ಮಾಡ್ದಂಗೆ ಆಗತ್ತೆ, ಹೆಸರು ಗಳಿಸ್ದಂಗೆ ಆಗತ್ತೆ. ಸಕ್ಸಸ್ ಆದ್ರೆ ಆಮೇಲಿನ ಇದು ದೇವರು ಬಿಟ್ಟಿತ್ತು ಅಂತ. ಬಟ್ ಅನೂಪ ದೀಪವನ್ನ ಬೆಳಗಿಸಿದ್ದಾರೆ ಮತ್ತು ಕಾರ್ಯಕ್ರಮ ಹಾಗೆ ಮುಂದುವರಿಸ್ತಾ ಹೋಗೋದಾದ್ರೆ ಇಲ್ಲಿ ಆ, ಕೆಲ ಕೇಳ್ತಾರೆ, ಟೀಸರ್ ಯಾವಾಗ ಬಿಡ್ತೀರಿ? ಇದು ಅದರ ಕಿಲ್ಲರ್ ಅಣ್ಣ ಟೀಸರ್ ಬಿಡ್ತಾರೆ, ಎಲ್ಲ ಟೀಸರ್ ಬಿಡೋದು, ಪ್ರೋಮೋ ಬಿಡೋದು, ಟ್ರೇಲರ್ ಬಿಡೋದು, ನೀವು ಯಾವಾಗ ಬಿಡ್ತೀರಿ, ಯಾವಾಗ ಬಿಡ್ತೀರಿ? ನಾವು Jaggesh ಸರ್ ರಂಗನಾಯಕದಿಂದ ಒಂದು ದೊಡ್ಡ ವರ್ಲ್ಡ್ ರೆಕಾರ್ಡ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀವಿ. ಯಾರೂ ಕೂಡ ಒಂದು ಚಿತ್ರದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೋ ಚಿತ್ರನ ಚಿತ್ರಕ್ಕೆ ತುಂಬಾ ಹಿಂದೆ ಎರಡ್ ಸಾವಿರದ ಆರರಲ್ಲಿ ಮೊದಲನೇ ಟ್ರೇಲರ್ ಬಿಟ್ಟಿದ್ರು. ಅದು ಒಂದ್ ಸೆಕೆಂಡ್ ಎರಡ್ ಸೆಕೆಂಡ್ ಅಲ್ಲ, ಎರಡು ಅವರ್ದು ಮಠ. Correct correct time. ಆಮೇಲೆ ಅದು ಎರಡ್ ಸಾವಿರದ ಒಂಬತ್ತರಲ್ಲಿ ಇನ್ನೊಂದು ಬಿಡ್ತಾರೆ ಟ್ರೇಲರು, ಅದು ಎರಡು ಅವರ್ ಇರುತ್ತೆ. ಅದು ಎದ್ದೇಳು ಮಂಜುನಾಥ. ಇದು ಹ್ಯಾಟ್ರಿಕ್ ಸ್ವಾಮಿ. ನಾವು ಟ್ರೈಲರ್ ಬಿಡೋದು ಹಿಂಗೆ ಸುಮ್ಮನೆ ಅದ್ರಲ್ಲಿ ಹೀರೋ ಬಂದ ನಡ್ಕೊಂಬಂದ, ಅವ್ನ ಟ್ಯಾಲೆಂಟ್ ಗೊತ್ತಿಲ್ಲ ಏನು ಗೊತ್ತಿಲ್ಲ, ಲಾಂಗ್ ಇಟ್ಕೊಂಡಿರ್ತಾನೆ ಕೈಯಲ್ಲಿ. ಇದೇನು ಇವನ ಹೀರೋ, ಲಾಂಗೋನ ಹೀರೋ, ನನಗೆ ಟೆನ್ಷನೋ ಟೆನ್ಷನ್. ಇಲ್ಲ ಅಂದ್ರೆ ನೀವು ಒಂದು ಸಾಂಗ್ ಹಾಡ್ಸ್ಕೊಡ್ತೀನಿ. ಮಗಳು ಬಂದ್ಲು. ಆ, ಅದೇ ರಂಗನಾಯಕದಲ್ಲಿ ಏನಿದೆ ಅಂತ, ರಂಗನಾಯಕದಲ್ಲಿ ಹಾಸ್ಯ, ಹಾಸ್ಯ ಎಷ್ಟು ಬೇಕೋ ಅಷ್ಟು ಹಾಸ್ಯ ಇದೆ ಸ್ವಾಮಿ. ಮತ್ತು ಕೇಳ್ತಾರೆ, ಹಾಗಾದ್ರೆ ತಾಯಿ ಸೆಂಟಿಮೆಂಟ್ ಇಲ್ವಾ ಸರ್ ಅಂತ. ತಾಯಿ ಸೆಂಟಿಮೆಂಟಾ ಇದೆ.
ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದ ರಮ್ಮ.
ಹಾ.
ಅಮ್ಮ ನಾನು ಯಾರಿಗೂ ಡೌ ಹೊಡೆದಿಲ್ಲ, ಸುಮ್ಮನೆ ಹಂಗೆ ಹೋಗಿ ಸುಮ್ಮನೆ ಹಿಂಗೆ ಬಂದೆ ನಾನು.
ಚೆನ್ನಾಗಿದೆ ಅಣ್ಣ, ಅಣ್ಣ, ಚೆನ್ನಾಗಿದೆ. ಇಲ್ಲ, ಇಲ್ಲ, ಈ ಕಾರ್ಯಕ್ರಮ ಹೀಗೆ ಹೋಗ್ಬೇಕು. ನಾವು ಪ್ಲಾನ್ ಅಲ್ಲ, ನಾವು ಏನು ಸ್ಕ್ರಿಪ್ಟ್ ಮಾಡ್ಕೊಂಡಿಲ್ಲ. ಅಣ್ಣನ್ ಜೋಶಲ್ಲಿದ್ದಾರೆ ಅಣ್ಣ.